ಪಂಚಾಯ್ತಿ ಅಧಿನಿಯಮದ ಯಾವ ಪ್ರಕರಣವು ಲೈಸೆನ್ಸನ್ನು ನೀಡುವ ಮತ್ತು ನವೀಕರಿಸುವ ಅಧಿಕಾರ ನೀಡಿದೆ? ಪ್ರಕರಣ ಅರವತ್ತಾರರಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸಿ ಯಂತ್ರೋಪಕರಣಗಳನ್ನು ಹಾಕಿಕೊಳ್ಳಲು, ಪ್ರಕರಣ ಅರವತ್ತೇಳರಲ್ಲಿ ಲೈಸೆನ್ಸ್ ಇಲ್ಲದೆ ಉಪದ್ರವಕಾರಿ ಅಥವಾ ಅಪಾಯಕಾರಿ ವ್ಯಾಪಾರದ ನಿಷೇಧ ಮಾಡುವ, ಪ್ರಕರಣ ಅರವತ್ತೆಂಟರಲ್ಲಿ ಹೋಟೆಲ್ಗಳನ್ನು ನಡೆಸಲು ಅನುಮತಿಸುವ ಮತ್ತು ನಿಯಂತ್ರಣ ಮಾಡುವ, ಪ್ರಕರಣ ಅರವತ್ತೊಂಬತ್ತರಲ್ಲಿ ಅಂಗಡಿಗಳನ್ನು ನಡೆಸಲು ಅನುಮತಿಸುವ ಮತ್ತು ನಿಯಂತ್ರಣ ಮಾಡುವ ಅಧಿಕಾರ ಗ್ರಾಮ ಪಂಚಾಯ್ತಿಗಳಿಗೆ ಇದೆ ಮತ್ತು ಗ್ರಾಮ ಪಂಚಾಯ್ತಿ ನೀಡಿದ ಗ್ರಾಮ ಪ ಲೈಸೆನ್ಸ್ ಅವಧಿಯನ್ನು ಒಂದು ವರ್ಷದ ಅವಧಿಯಾಗಿ ಸದರಿ ಅವಧಿಯು ಮುಗಿದ ನಂತರದಲ್ಲಿ ನವೀಕರಣ ಮಾಡಲು. ಲೈಸೆನ್ಸ್ನಲ್ಲಿನ ಷರತ್ತುಗಳನ್ನು ಪಾಲಿಸಲು ವಿಫಲವಾದ ಕಾರಣದ ಮೇಲೆ ಗ್ರಾಮ ಪಂಚಾಯ್ತಿಯು ಲೈಸೆನ್ಸ್ ರದ್ದುಪಡಿಸಿದಲ್ಲಿ ಬಾಧಿತ ವ್ಯಕ್ತಿ ಯಾರಿಗೆ ಅಪೀಲು ಸಲ್ಲಿಸಬಹುದು ಮತ್ತು ಎಷ್ಟು ದಿನಗಳಲ್ಲಿ ಸಲ್ಲಿಸಬೇಕು? ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಅಪೀಲು ಸಲ್ಲಿಸಬೇಕು ಮತ್ತು ರದ್ದುಪಡಿಸಿದ ನಂತರದ ಮೂವತ್ತು ದಿನಗಳಲ್ಲಿ ಅಪೀಲು ಸಲ್ಲಿಸತಕ್ಕದ್ದು. ಗ್ರಾಮ ಪಂಚಾಯ್ತಿ ವ್ಯಾಪ್ತಿಯ ಸಾರ್ವಜನಿಕ ಬೀದಿ ನಿವೇಶನಗಳಲ್ಲಿ ಬೇಲಿ, ಅಂಗಡಿ ಹಾಕಿಕೊಂಡು ಒತ್ತುವರಿಯನ್ನು ಮಾಡಿಕೊಂಡಿದ್ದಲ್ಲಿ ಎಷ್ಟು ಮೊತ್ತವನ್ನು ದಂಡವಾಗಿ ವಿಧಿಸಬಹುದು? ಅಪರಾಧ ನಿರ್ಣಯವಾದ ಮೇಲೆ ರು ನೂರು ದಂಡವನ್ನು ವಿಧಿಸಲಾಗುತ್ತದೆ. ನಂತರದಲ್ಲಿನ ಪ್ರತಿ ದಿನದ ಮುಂದುವರಿಕೆಗೆ ರು ಐದು ದಂಡ ವಿಧಿಸಲಾಗುತ್ತದೆ. ಪಂಚಾಯ್ತಿ ಪ್ರದೇಶದ ನಿವೇ ನಿವಾಸಿಗಳು ಗೃಹ ಬಳಕೆಗಾಗಿ ಉಪಯೋಗಿಸುವ ಮರಳನ್ನು ಹೊರತುಪಡಿಸಿ ಮಣ್ಣು, ಮರಳು ಅಥವಾ ಇತರೆ ಸಾಮಗ್ರಿಗಳನ್ನು ತೆಗೆದುಹಾಕಿದರೆ ಎಷ್ಟು ದಂಡವನ್ನು ವಿಧಿಸಲಾಗುತ್ತದೆ? ಇನ್ನೂರು ರುಗಳ ದಂಡ ವಿಧಿಸಬಹುದು. ದಂಡ ವಿಧಿಸಿದ ನಂತರದಲ್ಲೂ ಮರಳು ಅಥವಾ ಮಣ್ಣು ತೆಗೆದಲ್ಲಿ ಪ್ರತಿ ದಿನಕ್ಕೆ ಎರಡು ರೂಪಾಯಿಗಳನ್ನು ದಂಡವಾಗಿ ವಿಧಿಸಬಹುದು. ಗ್ರಾಮ ಪಂಚಾಯ್ತಿ ವ್ಯಾಪ್ತಿಯ ಹಳ್ಳಿಗಳ ಬೀದಿಗಳಿಗೆ ಹೆಸರನ್ನು ಇಡುವ ಅಧಿಕಾರ ಯಾರಿಗಿರುತ್ತದೆ? ಗ್ರಾಮ ಪಂಚಾಯ್ತಿಗೆ. ಒಂದು ವೇಳೆ ಗ್ರಾಮ ಪಂಚಾಯ್ತಿ ನೀಡಿದ ಬೀದಿಯ ಹೆಸರನ್ನು ವಿರೂಪಗೊಳಿಸಿದರೆ ಅಥವಾ ಹಾನಿ ಮಾಡಿದ ಪಕ್ಷದಲ್ಲಿ ನೂರು ರು ದಂಡವಾಗಿ ವಿಧಿಸಬಹುದಾಗಿದೆ.